ಡಿಫ್ರೆಂಟ್ ಆಗಿದೆ. ಫಸ್ಟ್ ಟೈಮ್ ತಿಂತಾ ಇರೋದು.
ಇಷ್ಟ ಆಯ್ತಾ?
ಅದು ನನಗೆ ಕೇಳಬೇಡ ಶೇರ್ ಅಂತ, ನಾನೇ ತಿನ್ಕೊಳ್ತಾ ಇದ್ದೀನಿ. ಅಮ್ಮಂದ್ರು ಓಕೆ ಅಂದ್ರೆ ಎಲ್ಲರೂ ಓಕೆ ಅಂತಾನೆ.
ಹಾಯ್, ಇವತ್ತು ನಮ್ಮ ಅಮ್ಮನ ಮೇಯಕ್ಕೆ banashankri ಕರ್ಕೊಂಡ್ ಬಂದಿದ್ದೀನಿ.
ಬೇಕೆ ಸ್ನಾಕ್ಸ್ ತಿನ್ನೋದಕ್ಕೆ ಡಸ್ಟ್ಬಿನ್ ತೋರಿಸ್ತಾ ಇದೆಯಾ ನೋಡಲ್ಲಿ.
ಮೇಯಕ್ಕೆ ಪರವಾಗಿಲ್ಲ, ಈ ಕಡೆ ತಿರ್ಕೊ.
ಹಾಯ್,
ಸೊ ಇವತ್ತು banashankriಯಲ್ಲಿ ಒಂದು ಸ್ನ್ಯಾಕ್ಸ್ ಸ್ಪಾಟ್ನ ನೋಡಕ್ಕೆ, I mean ತಿನ್ನಕ್ ಬಂದಿದೀವಿ. ಸ್ನ್ಯಾಕ್ಸ್ ಸ್ಪಾಟ್ ಅಲ್ಲಿ ತಿನ್ನಕ್ಕೆ ತಾನೇ ಬರ್ತಾರೆ, ಏನ್ ವ್ಲಾಗ್ ಮಾಡ್ತೀನೋ ನನ್ಗೆ ಬೆಬೆ ಬೆಬೆ ಅಂತದೆ. ಸೊ ಎನಿವೇಸ್, ಇವತ್ತು ಕಂಟೆಂಟ್ ಏನು ಅಂತ ಅಂದ್ರೆ, ಒಂದು ಸ್ನ್ಯಾಕ್ಸ್ ಅಡ್ಡ. banashankriಯಲ್ಲಿರೋರ್ಗೆ ಒಂದು ಸ್ನ್ಯಾಕ್ಸ್ ಅಡ್ಡನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. I know ಇಲ್ಲಿರೋರು ಆಲ್ರೆಡಿ ತಿಂದಿರ್ತೀರಾ, ಬಟ್ ಇನ್ನೂ ತಿಂದಿಲ್ಲ ಅಂದ್ರೆ ಈ ಅಡ್ಡಕ್ಕೆ ನೀವು ವಿಸಿಟ್ ಮಾಡಬೇಕು. ಏನಕ್ಕೆ ಅಂತ ಮ್ಯಾಟ್ರ್ ಹೇಳ್ತೀನಿ, ಬನ್ನಿ. ಸೊ ನಮ್ಮ ಹೆಣ್ಮಕ್ಳು ಮಾಡ್ತಾ ಇರುವಂತಹ ಒಂದು ಕ್ಯೂಟ್ ಅಂಡ್ ಡಿಲಿಷಿಯಸ್ ಕೆಫೆಗೆ ಇವತ್ತು ಬಂದಿದ್ದೀನಿ. ಸೊ ನಿಮ್ಮ ಒಂದು ಪರಿಚಯ ಮಾಡ್ಕೊಳ್ಳಿ ನಮ್ಮ ವೀಕ್ಷಕರಿಗೆ.
Hi, I'm Reshma. ನಾನು ರೇಷ್ಮಾ ಅಂತ.
ಲೈಕ್ ನಿಮ್ಮ ಹೆಸರು ma'am?
Hi, Ankita here.
Okay, Reshma and Ankita co sisters ಸೇರ್ಕೊಂಡು ಈ ಒಂದು ಕೆಫೆನ ನಡೆಸ್ತಾ ಇದ್ದಾರೆ. ನಿಮ್ಮಲ್ಲಿ ಏನೇನೆಲ್ಲ ಸ್ಪೆಷಾಲಿಟಿ ಇದೆ, ಏನೇನೆಲ್ಲ ಸಿಗುತ್ತೆ?
Um, uh, pizza, pasta specialty, now quesadillas, nachos.
Hmm
So those Mexican type. So basically those are all. And we recently we have launched baos also. So that is also a special.
Okay, so ನಿಮಗೆ ರೈಸಿಂದ ಹಿಡಿದು ಸ್ನ್ಯಾಕ್ಸ್ವರೆಗೂ ಬೇಕು ಅಂದರೆ, ಮಿಲ್ಕ್ ಶೇಕ್ಸ್ ಬೇಕು ಅಂತ ಅಂದರೆ ಎಲ್ಲ ಸಿಗುತ್ತೆ. ಪಿಜ್ಜಾ, ಮೋಮೋಸ್ ಎಲ್ಲ ಸಿಗುತ್ತೆ. ಅಮ್ಮ ನಂತರ ಯಾರಾದರೂ Korean Fans ಇದ್ರೆ ನೋಡ್ಕೊಳ್ಳಿ, ಇಲ್ಲಿ ಇಷ್ಟು ಎಷ್ಟು ಉದ್ದ ಇದೆ ಕಿಮ್ಚಿ. ನಾನು ಲಾಂಗ್ ಟೈಮಿಂದ ಆ್ಯಕ್ಚುಲಿ ತಿನ್ನಬೇಕು ತಿನ್ನಬೇಕು ಅಂತ ಆಸೆ, ಬಟ್ ಪ್ರಾಬ್ಲಮ್ ಏನು ಅಂದರೆ ನನಗೆ ಪ್ಯೂರ್ ವೆಜ್ ಸಿಗ್ತಾ ಇರಲಿಲ್ಲ, because ಕಿಮ್ಚಿಗೆ ಫಿಶ್ ಆಯಿಲ್ ಹಾಕ್ತಾರೆ. ಬಟ್ ಇವತ್ತು ನನಗೆ ಕಿಮ್ಚಿ ರೈಸ್ ಸಿಕ್ಕಿದೆ, ಸೊ ಪ್ಯೂರ್ ವೆಜ್. ಸೊ ನಂತರ ಯಾರಾದರೂ ಕಿಮ್ಚಿ ಲವರ್ಸು ಪ್ಯೂರ್ ವೆಜ್ ತಿನ್ಬೇಕಂದ್ರೆ best option.
Yes, definitely. We are vegetarian.
B T S ಲವರ್ಸ್ಗೆ ಒಳ್ಳೆ ಜಾಗ ಅಂತ ಹೇಳ್ಬೋದು.
ಹಾ ಓಕೆ, ಸೊ ಫಸ್ಟು ನಾವು ಇವಾಗ ಏನೇನು ಟ್ರೈ ಮಾಡ್ತಾ ಇದೀವಿ ಅಂದರೆ, ಇದು ಕಿಮ್ಚಿ ರೈಸ್ ಅಂತ ಕೊಟ್ಟಿದ್ದಾರೆ, Korean kimchi rice, Tex Mex nachos ಅಂತ, ಅಂದ್ರೆ ಫುಲ್ಲಿ ಲೋಡೆಡ್ ಬರುತ್ತೆ.
Korean kimchi rice and, and Tex-Mex nachos.
ಸೊ ನೀವು ಇಲ್ಲಿ ನೋಡ್ಬೋದು, ಈ ನಾಚೋಸ್ನ ಫಸ್ಟ್ ಟ್ರೈ ಮಾಡ್ತಾ ಇದೀವಿ.
Uh,
ಬನ್ನಿ ತಿಂದು ನಮ್ಮಮ್ಮ ಟೇಸ್ಟ್ ಹೇಳ್ತಾರೆ. ಹೊಟ್ಟೆ ಖಾಲಿ ಇಟ್ಕೊಂಡ್ ಬಂದಿದ್ಯಾ? ಹಾ.
ನಾ ತಿನ್ನಕ್ಕೆ ಒಬ್ರೇ ಸಲ ಇಬ್ಬಿಬ್ರು ಸರ್ವ್ ಮಾಡ್ತಾ ಇದ್ದಾರೆ ರೋಡಲ್ಲಿ.
ಹಲೋ, ಏನು
ಹ್ಮ್ ಎದುರ್ಸ್ಬಿಟ್ಟೆ ಎದುರಿಸ್ಬಿಟ್ಟೆ ಎದುರಿಸ್ಬಿಟ್ಟೆ ನೀನು.
ಹಂಗೆ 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 ತಿಂತಾರ? ಆ ಎದುರಿಸ್ಬಿಟ್ನಂತೆ ನಾನು. ಏನ್ ತಿಂತಾ ಇದ್ಯಾ?
ಏನೋ ಒಂದು ತಿಂಡಿ ತಿಂತ ನಿಂಗೆ ಯಾಕೆ?
ಕೊರಿಯನ್ ಕಿಮ್ಚಿ ರೈಸು ಹೆಂಗಿದೆ?
ಕೊರಿಯನ್ ಕಿಮ್ಚಿ ರೈಸ್ ಕೊರಿಯನ್ಗೆ ಹೋಗ್ಬೇಕು ತಿನ್ಬೇಕಾದಿಲ್ಲ, ಇಲ್ಲೇ ತಿನ್ಬೋದು banashankriಗೆ ಬಂದು.
ಹೆಂಗಿದೆ?
ಅಷ್ಟು ಚೆನ್ನಾಗಿದೆ.
ಚೆನ್ನಾಗಿದೆ. ನಿಂಗೆ ಇಷ್ಟ ಆಯ್ತಾ? ಫಸ್ಟ್ ಟೈಮ್ ಅನ್ಸುತ್ತೆ ನೀನ್ ಈ ತರ ಫ್ರೈಡ್ ರೈಸ್ ತಿಂತಾರದಲ್ವಾ?
ಫ್ರೈಡ್ ರೈಸ್ ಅಂತಾನೆ ಗೊತ್ತಿರಲಿಲ್ಲ, ನೀನು ಹೇಳೋದ್ಮೇಲೆ ಗೊತ್ತಿತ್ತು ಅಷ್ಟು ಚೆನ್ನಾಗಿದೆ.
ಎಷ್ಟು ಚೆನ್ನಾಗಿ ನೋಡಿ, ಫುಲ್ಲಿ ಲೋಡೆಡ್ ವೆಜಿಟೇಬಲ್ಸು.
ಸೂಪರ್ ಅದ. ಕವ್ವ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ, ಟೇಸ್ಟ್ ಅಷ್ಟೇ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ. ಫಸ್ಟ್ ಟೈಮ್ ತಿಂತಾ ಇರೋದು.
ಇಷ್ಟ ಆಯ್ತಾ?
ಅದು ನನಗೆ ಕೇಳಬೇಡ ಶೇರ್ ಅಂತ, ನಾನೇ ತಿನ್ಕೊಳ್ತಾ ಇದ್ದೀನಿ.
ಇದೇನು ನಾಚೋಸ್ ಹೆಂಗಿದೆ? ನಾಚೋಸ್ ಟ್ರೈ ಮಾಡ್ದಾ?
ಹ್ಞೂ, ನಾಚೋಸು ಚೆನ್ನಾಗಿದೆ.
ಪನ್ನೀರ್ ನಾಚೋಸ್ ಅದು
ನೈಸ್.
Fully loaded, fully loaded.
Heavy heavy loaded. ಹೌದು, Fully loaded.
ಹಾ, ಪನ್ನೀರ್ ನಾಚೋಸ್. ಹ್ಮ್ ನೀನ್ ಪನ್ನೀರ್ ನಾಚೋಸ್ ತಿಂದಿಲ್ಲ ಅಲ್ಲ ಯಾವತ್ತು? ಪನ್ನೀರ್ ನಾಚೋಸು ಟ್ರೈ ಮಾಡಿಲ್ಲ ನೀನು.
ಹ್ಮ್ ಅಲ್ಟಿಮೇಟ್.
ನೂಡಲ್ಸು ಕಳ್ಳಕ್ಕೆ ಬೀಜ ಹಾಕಿದ್ದಾರೆ ನೋಡ್ದ ನೀನು ಡಿಫ್ರೆಂಟ್ ಆಗಿ?
ಹ್ಮ್ ಹ್ಮ್
ಆ ನಮ್ಮಮ್ಮ ನೀನ್ ತಿಂತಾರ ನೋಡಿ, ಯಾರಾದ್ರೂ ಬಕಾಸುರಿ ಅನ್ಕೊಬೇಕು. ಹಾ, ವಾ,
ನೂಡಲ್ಸ್ ಸಾಮಾನ್ಯ ತಿನ್ನಲ್ಲ, ತುಂಬಾ ಚೆನ್ನಾಗಿದೆ ಅಂತ ನಾನೇ ಬರಸ್ತಾ ಇದ್ದೀನಿ ಇವಾಗ.
ಸೂಪರ್ ಆಗಿದೆ ಅಂತೀಯಾ ನೀನು? ಇದು ಇದು ತಿನ್ನು, ಜ್ಯೂಸ್, ಮಿಲ್ಕ್ ಶೇಕ್ ಸಾರಿ. ಇದ್ರದ್ದೆಲ್ಲ ನಾನು ಏನೇನು ತಗೊಂಡಿರೋದು ಅಂತ ನಿಮ್ಗೆ ಆಮೇಲೆ ಹೇಳ್ತಾ ಬರ್ತೀನಿ ಹೆಸ್ರನ್ನ. ಫಸ್ಟ್ ನಮ್ಮಮ್ಮ ಈಗ ಟೇಸ್ಟ್ ಮಾಡ್ತಾವ್ರೆ. ಅವ್ರ ಎಕ್ಸೈಟ್ಮೆಂಟ್ ನೋಡಿ ಹೆಂಗಿದೆ ತಿನ್ನೋದಕ್ಕೆ.
ಹೌದು, ಅಮ್ಮಂದ್ರು ಓಕೆ ಅಂದ್ರೆ ಎಲ್ಲಾರು ಓಕೆ ಅಂತಾನೆ. ಯಾಕಂದ್ರೆ ಅಮ್ಮ ಮೆಚ್ಚೋದು ತುಂಬಾ ಕಷ್ಟ.
Master chef, master master chef ನೀನೇನು ಉಪ್ಪು ಹುಳಿ ಖಾರ ಇಲ್ದಿರ ನೋಡೋದು, ಆಮೇಲೆ ಮುಂಡಾಯಿಸ್ಬಿಡೋದು ನನಗೆ. ನಮ್ಮ ಅಮ್ಮಂಗೆ ಮಾಸ್ಟರ್ ಶೆಫ್ ಅಂತ ಇಕ್ಕಿದ್ದೀನಿ.
ಹ್ಮ್
ನೀನ್ ರಾತ್ರಿ ಊಟ ಮಾಡಂಗಿಲ್ಲ ನೀನು, ಕ್ಲೋಸು, ಚಾಪ್ಟರ್ ಕ್ಲೋಸ್.
ತುಂಬಾ ಚೆನ್ನಾಗಿದೆ. ಒಳ್ಳೆ ಖಾರ ಹುಳಿ ಉಪ್ಪು ಖಾರ ತಿಂದ್ಬಿಟ್ಟಿದೀನಿ, ಕುಡಿದು ಬಿಟ್ರೆ ಹಾ ಹಾ ಸೂಪರ್.
ನೋಡಿ, ಹೆಣ್ಮಕ್ಳು ಮಾಡ್ತಾ ಇರುವಂತ ಒಂದು ಸಣ್ಣ ಕೆಫೆ ಇಷ್ಟು ಬ್ಯೂಟಿಫುಲ್ ಆಗಿರುವಂತ ಒಂದಷ್ಟು ಡಿಶಸ್ ನ ರೆಡಿ ಮಾಡಿ ಕೊಡ್ತಾ ಇದ್ದಾರೆ. ಅಂಡ್ ಆಲ್ಸೋ ಅವ್ರ ಮನೇಲಿ ಮಾಡಿ ಪ್ರಯೋಗ ಮಾಡಿ ಮಾಡಿರುವಂತ ಫುಡ್ಗಳನ್ನ ನಮಗ್ ಸರ್ವ್ ಮಾಡ್ತಾ ಇದ್ದಾರೆ. ಸೊ
ಒಂಥರ ಮನೇಲೆ ಊಟ ಮಾಡ್ದಂಗಿದೆ ಆ ಫೀಲ್ ಅದು. ನಾವ್ ಬಂದು ಹೊರಗಡೆ ತಿಂತಾ ಇದೀವಿ ಅನ್ನಿಸ್ತಾ ಇಲ್ಲ, ಸೂಪರ್ ಆಗಿದೆ.
ಇವಾಗ ನಾನು ಒಂಚೂರು ತಿಂತೀನಿ.
ಎಸ್, ನಾವ್ ಬಿಡ್ತೀವಿ ಜಾಗ.
ಇನ್ನ ಎರಡ್ ನಿಮಿಷ ನಮ್ಮಮ್ಮ ಖಾಲಿ ಮಾಡ್ಬಿಡ್ತಾರೆ ಇವಾಗ. ಏನ್ ಹೇಳು, ಏನ್ ಹೇಳ್ತಾ ಇದ್ಯಾ?
ಇದು ಹೆಸರು
Korean kimchi rice
ಇದಕ್ಕೆ ಕಾರ್ನ್ ಹಾಕಿದ್ದಾರೆ, ಸಖತ್ತು ಎಕ್ಸ್ಟ್ರಾ ಫ್ಲೇವರ್ ಕೊಡ್ತಾ ಇದೆ. ನಾಚೋಸ್ ಅಂತೂ ಪನ್ನೀರಲ್ಲೇ ಮಾಡಿದ್ದಾರೆ, ಇನ್ನೂ ಅಲ್ಟಿಮೇಟ್ ಆಗಿದೆ. ಇದು ನೋಡಿ, ಕಳ್ಳಕ್ಕೆ ಬೀಜ ಹಾಕಿದ್ದಾರೆ. ಪೀನಟ್ ಮಕ್ಳಿಗೆ ತುಂಬಾ ಹೆಲ್ದಿ, ಎಲ್ಲರಿಗೂ ಹೆಲ್ದಿನೇ. ಗೋಡಂಬಿ ಬಡವರ ಬಾದಾಮಿ ಅಂತಾರಲ್ಲ ಆ ತರ ಬಾದಾಮಿ ತಿಂದಿಲ್ದವ್ರಿಗೆ ಕಡಲೆಕಾಯಿ ಬೀಜ ಕೊಡ್ತಾ ಇದ್ದಾರೆ. ಅದನ್ನ ಹಾಕಿದ್ರೆ ಸಖತ್ ಟೇಸ್ಟ್ ಇದೆ.
ನೋಡಿ. ಅವ್ರು ಇನ್ನೊಂದು ವಾ ಕಲರ್ ನೋಡಿ, ಕಲರ್ ವಾವ್
Called Bao.
ಬಾವ್.
Veg bao.
Veg ಬಾವ್
ಇದು ನಾನು ಓಪನ್ ತಿಂದಿದ್ದೀನಿ, ಇದು ಆಕ್ಚುಲಿ ಓಪನ್ ತಿಂದಿದ್ದೀನಿ ಅಂದ್ರೆ ಹಿಂಗೆ ಫೋಲ್ಡ್ ಟಾಕೋಸ್ ತರ ಇರುತ್ತೆ, ಅದನ್ನ ತಿಂದಿದ್ದೀನಿ.
ಅದು ಮೋಮೋಸ್ ತರನೇ. ಓಹೋ, ಹಾ ಹಾ ಹಾ
ಬಟ್ ಇದು ಫುಲ್ಲಿ ಸ್ಟಫ್ಡ್, ಸೂಪರ್ ಆಗ.
ಎರಡು ದಿನ ಊಟ ಮಾಡ್ಬೇಡ ನೀನು, ಫುಲ್ಲು ತಿಂದಾದ್ಮೇಲೆ ಡಯಟ್ ಮಾಡೋದು.
ಡಯಟ್ ಮಾಡೋ, ತಿಂದ್ಬಿಟ್ಟು ಡಯಟ್ ಮಾಡೋ. ಹಾ,
ತಿನ್ನಕ್ ನಿನಗೆ ಕಲರ್ ನೋಡಿದ್ರೆ ನಿಂಗೆ ಏನ್ ಅನ್ಸ್ತಾ ಇದೆ, ಏನ್ ನೆನಪಾಗ್ತಾ ಇದೆ ಹೇಳು?
ನನ್ನ ಚಡ್ಡಿ ಕಲರ್ ಮ್ಯಾಚಿಂಗು,
ಕರೆಕ್ಟಾಗಿ ಹೇಳ್ದೆ, ಕರೆಕ್ಟಾಗಿ ಹೇಳ್ದೆ.
Matching matching.
S, ಎಲ್ಲ ಡ್ರೆಸ್ಸು ಚಪ್ಪಲಿ ಲಿಪ್ಸ್ಟಿಕ್ಕು ಮ್ಯಾಚಿಂಗ್ ಹಾಕೊಂಡ್ರೆ ಚಡ್ಡಿನೇ ಮ್ಯಾಚ್ ಹಾಕೊಂಡ್ಬಿಟ್ಟಿದ್ಯಾ ನೋಡಿ ಇದಕ್ಕೆ.
ಹ್ಮ್ ಹೆಂಗೈತಮ್ಮ?
ಹಾ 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 ತುಂಬಾ ಚೆನ್ನಾಗಿದೆ.
ಸಖತ್ ಸಾಫ್ಟ್ ಆಗಿದೆ ಅಲ್ವಾ?
ಫುಲ್ ಸ್ಟಫ್ಡು ಇದು ಒಳಗೆ ತರಕಾರಿ ಕಟ್ ಮಾಡೋದನ್ನ ನೋಡಿ.
ಹೌದು, ಫುಲ್ ಲೋಡೆಡ್.
ಹಾ, ಈ ತರ ಫುಲ್ ತರಕಾರಿ ಇದೆ. ಒಂಥರ ಯೂನಿಕ್ ಫ್ಲೇವರ್ ಕೊಡ್ತಾ ಇದೆ. ನಾನು ಕ್ಲೋಸ್ಡ್ ಓಪನ್ ಬಾವ್ ತಿಂದಿದ್ದೆ, ಇದು ಕ್ಲೋಸ್ಡ್ ಬಾವ್ ಮೋಮೋಸ್ ತರ ಸೂಪರ್ ಅದು.
ಹ್ಮ್ ಬೆಳಗ್ಗೆ ಬ್ರೇಕ್ಫಾಸ್ಟು ಮಾಡ್ಬೋದು, ಮಧ್ಯಾಹ್ನ ಊಟಕ್ಕೂ ಮಾಡ್ಬೋದು, ಸ್ನ್ಯಾಕ್ಸ್ ಮಾಡ್ಬೋದು, ರಾತ್ರಿಗೂ ತಿನ್ಬೋದು. ಎನಿ ಟೈಮ್ ತಿನ್ನುವಂತ ಜಾಗ ಇದು. ಎಲ್ಲ ತರನೂ ಇದೆ.
ಗೊಂಬೆ ದೋಸೆ ಅನ್ನಲ್ಲ ಇದೆ, ಪ್ಯಾನ್ ಕೇಕ್ಸ್. ಗೊಂಬೆ ದೋಸೆ ಅಲ್ಲ, ಪ್ಯಾನ್ ಕೇಕ್ ಅಂತ. ಸಿಹಿ ದೋಸೆ, ನಮ್ಮ ಭಾಷೆಯಲ್ಲಿ ಹೇಳೋದಾದ್ರೆ ಸ್ವೀಟ್ ದೋಸೆ ಇದೆ. ಗೊಂಬೆ ದೋಸೆ ಅಲಿಯಾಸ್ ನಮ್ಮ ಪ್ಯಾನ್ ಕೇಕ್. ನಾನು ಮೊನ್ನೆ ಯುರೋಪ್ಗೆ ಹೋಗಿದ್ನಲ್ಲ, ಇದು ಮಿನಿ ಮಿನಿ ಪ್ಯಾನ್ ಕೇಕ್ ಓಕೆನಾ? ದೊಡ್ಡ ದೊಡ್ಡದು ತಿನ್ನಕ್ಕಾಗಲ್ಲ ಅಂದ್ರೆ ಕ್ಯೂಟ್ ಕ್ಯೂಟ್ ಆಗಿ.
ಕರೆಕ್ಟ್, ಒಂದೊಂದು ಬಾಯಿಗೆ ಹಾಕೋಬೋದು ಇದನ್ನ.
ಇದು ಒಂದೇ ಒಂದು ಬರೋದಕ್ಕೆ ಕಾಲ್ ಕಾಲ್ ಗಂಟೆ ಕಾದಿದ್ದೀವಿ.
ಅಯ್ಯಯ್ಯೋ,
ಇದು ಎಷ್ಟು ಫಾಸ್ಟಾಗಿ ಮಾಡ್ಕೊಟ್ರು ನೋಡು.
ಹೌದು,
ಟೇಸ್ಟ್ ಮಾಡಿ ಹೇಳು. ನೀನು ತುಂಬ ಟೈಮ್ ಆಗಿದೆ ಆ್ಯಕ್ಚುಲಿ ಪ್ಯಾನ್ ಕೇಕ್ ತಿಂದಲ್ಲ.
ತುಂಬಾ ವರ್ಷಗಳೇ ಆಗಿದೆ.
ತಿನ್ನು, ಬಿಸಿ ಇರುತ್ತೆ.
ಹ್ಮ್
ತಿನ್ನು ತಿನ್ನು, ತಿನ್ಬಿಟ್ಟೆ ಮಾತಾಡು. ಸೊ ಸ್ಮ್ಯಾಕ್ಸ್ ನೆಗೋ banashankri ಯಲ್ಲಿದೆ. ನಿಮಗೆ ಸೋಮವಾರ ಮಧ್ಯಾಹ್ನ ಮೂರುವರೆಗೆ ಓಪನ್ ಆಗುತ್ತೆ. ಮಿಕ್ಕಿರುವಂಥ ಎಲ್ಲ ದಿನಗಳು ಬೆಳಗ್ಗೆ ಹನ್ನೊಂದು ಗಂಟೆಗೆ ಓಪನ್ ಆಗುತ್ತೆ, ರಾತ್ರಿ ಹನ್ನೊಂದು ಗಂಟೆ ತನಕನೂ ಇರುತ್ತೆ. ಇದು ಪ್ಯೂರ್ ವೆಜ್ ಓಕೆನಾ, ನಾನ್ ವೆಜ್ ಇರಲ್ಲ, pure veg. So Banashankari second stage ಕಡೆ ಬಂದಾಗ ಮಿಸ್ ಮಾಡ್ದಿರೋ ಹಾಗೆ ತಿನ್ಬೇಕು.
ಸ್ನ್ಯಾಕ್ಸ್ ನೆಗೋ, ನಿಮಗೆ ಟಂಗ್ ಟ್ವಿಸ್ಟ್ ಆಗಲ್ಲ ಅಂತ ಗೊತ್ತು.
ಹಾಂ ಆಯಿತು, ಟಂಗ್ ಟ್ವಿಸ್ಟ್ ಮಾಡಿದ್ದೀನಿ. ಸೊ ನಿನ್ನ ಫೇವ್ರೇಟ್ ಯಾವ್ದಾಗಿತ್ತಮ್ಮ?
ನನಗೆ ಕುಮ್ಚಿ ಕಿಮ್ಚಿ ಆಮೇಲೆ ಫ್ರೈಡ್ kimchi fried rice, noodles ಅಂತೂ ನನಗೆ ತುಂಬಾನೇ ಇಷ್ಟ.
ಕಿಮ್ಚಿ ಫ್ರೈಡ್ ರೈಸ್. ಹಾಂ, ಅದೇ kimchi fried rice. ಹಾಂ
ನಾನು ನೂಡಲ್ಸ್ ತಿನ್ನಲ್ಲ ಮೊದಲಾಗಿ. ಈ ಸಲ ಟ್ರೈ ಮಾಡಿದ್ಮೇಲೆ ಇನ್ನ ನಾನು ಇವಾಗ ಅದಕ್ಕೆ ಲವರ್ ಆಗಿರ್ತೀನಿ ಈಗ.
ಹಾಂ,
ಅದಿಷ್ಟ ಆಯಿತು. ಆಮೇಲೆ ಇದು ಕೂಲ್ ಡ್ರಿಂಕ್ಸ್ ಯಾವುದದು,
ಕೂಲ್ ಡ್ರಿಂಕ್ಸ್ ಅಲ್ಲ ಅದು, ಬಿಸ್ಕಾಫ್ ಮಿಲ್ಕ್ ಶೇಕ್.
ಹಾಂ ಮಿಲ್ಕ್ ಶೇಕ್. ಮಿಲ್ಕ್ ಶೇಕ್ ಕ ತುಂಬಾ ಇದೇನಂದರೆ ಹೆವಿ ಸ್ವೀಟ್ ಇಲ್ಲ, ತುಂಬ ಚೆನ್ನಾಗಿತ್ತು, ಮೈಲ್ಡಾಗಿತ್ತು.
ಮೈಲ್ಡ್ ಆಗಿತ್ತಾ?
ನಮಗೆ ಹೊಟ್ಟೆನೂ ಹೆವಿ ಲೋಡೆಡ್ ಆಗಿ ಪ್ಯಾಕಿಂಗು ಆಗಿದೆ, ತಿನ್ನಕ್ಕಾಗದೆ
ನೆಕ್ಸ್ಟ್ ಈ ಕಡೆ ಬಂದಾಗ ಇನ್ನು ಇಲ್ಲೇ ಮಿಸ್ ನೀನು.
ಮಿಸ್ ಮಾಡಂಗೇ ಇಲ್ಲ.
ಕೊರಿಯನ್ ಕಿಮ್ಚಿ ರೈಸ್ ಅವ್ರಿಗೆ ತುಂಬಾ ಇಷ್ಟ ಆಗಿದೆ.
ನನಗೆ ತುಂಬಾ ಇಷ್ಟ ಆಯ್ತು, ವೇಸ್ಟೇ ಮಾಡಿಲ್ಲ ನಾನು,
ನನಗೆ ಎರಡೇ ಸ್ಪೂನ್ ಸಿಕ್ಕಿದ್ದು, ಎಲ್ಲ ಖಾಲಿ ಮಾಡಿದಾರೆ ಅವರು.
ಕೊಡ್ಲೇ ಇಲ್ಲ. ನನಗೆ ಇಷ್ಟ ಆಗ್ಬಿಟ್ರೆ ಮನೇಲೂ ಅಷ್ಟೇ, ಯಾರನ್ನೂ ಕೇರ್ ಮಾಡಲ್ಲ, ನಾನೇ ತಿಂತಾ ಇರ್ತೀನಿ. ಇವ್ಳು ಕೇಳ್ತಾಳೆ, ಅಮ್ಮ ಒಂದು ತುತ್ತು ತಿನ್ಸಮ್ಮ ಅಂತಾಳೆ. ನನಗೆ ಇಷ್ಟ ಆಗ್ಬಿಟ್ರೆ ಶೇರೇ ಮಾಡಲ್ಲ ನಾನು. ಅದೊಂದು ಕೆಟ್ಟ ಬುದ್ಧಿ ನನಗೆ.
It's self uh, praising.
ವಿಡಿಯೋಗೋಸ್ಕರ ನಾನು ಅದನ್ನ ಫೀಲ್ ಮಾಡ್ತೀನಿ. ತುಂಬಾ ಚೆನ್ನಾಗಿದೆ, ಮಾಡ್ಬೋದು. ನಾನು ಟ್ರೈ ಅಂತೂ ಮಾಡೋಕ್ಕಾಗಲ್ಲ, ಕೊಟ್ಟಿರೋದ್ರಿಂದ ತಿನ್ಬೋದಲ್ಲ, ಚೆನ್ನಾಗಿ ಫೀಲ್ ಮಾಡ್ಕೊಂಡು ತಿಂತೀನಿ ನಾನು, ಎಂಜಾಯ್ ಮಾಡ್ತೀನಿ.
ಸೊ ನಿಮಗೆ ಮೆನ್ಯೂ ಅಂತೂ ನಿಮಗೆ ತುಂಬ ಅಫೋರ್ಡಬಲ್ ಪ್ರೈಸಸಲ್ಲಿದೆ ನೋಡಿ. Noodles, rice, milk shake, oh pancakes. ಓ ನಾನು ಪ್ಯಾನ್ ಕೇಕ್ ಟ್ರೈ ಮಾಡಬೇಕಾಗಿತ್ತು.
Mini pancakes.
ಹಾಂ, I love pancakes. So pancake ಇದೆ, bubble tea, ice cream bubble tea, soft drinks, fries, momos, nachos,
Quesadilla.
ಕೆಸ quesadilla, okay, and baos, pizza, Korean noodles.
Quesadilla. Baus.
ಇಷ್ಟು ಆಪ್ಷನ್ಸ್ ಇದೆ. ನನ್ನ ಪ್ರಕಾರ ನೂರರ ಮೇಲಿದೆ ಇಲ್ಲಿ ಆಪ್ಷನ್ಸ್, ನೂರರ ಮೇಲಿದೆ. ಆ್ಯಂಡ್ ಆಲ್ಸೋ ನೀವು ಪ್ರೈಸಿಂಗ್ ನೋಡ್ಬೋದು, ಅಫೋರ್ಡಬಲ್ ಪ್ರೈಸಸಲ್ಲಿದೆ. ಸೊ ಕಾಲೇಜ್
ಪಾಕೆಟ್ ಮನಿ ಅಂತೂ ಚೆನ್ನಾಗಿ ಕೊಡ್ತಾರೆ ಪೇರೆಂಟ್ಸ್ ಅಂತ ಈ ಕಾಲದಲ್ಲಿ. ಯಾಕೆಂದ್ರೆ ಎಲ್ಲರೂ food ಲವರ್ಸೇ. ಕಾಲೇಜ್ ಹತ್ರ ಇರೋದ್ರಿಂದ ಎಲ್ಲ ಕಾಲೆತ್ಕೊಂಡು ಇಲ್ಲಿಗೆ ಬರಬೇಕು, ಅಷ್ಟು ಚೆನ್ನಾಗಿದೆ. ಎಲ್ಲರೂ ಎಂಜಾಯ್ ಮಾಡ್ತಾರೆ ಮಾತ್ರ.
ಆ್ಯಂಡ್ ಇದು ಹ್ಯಾಪನಿಂಗ್ ಏರಿಯಾ.
ಹೌದು,
ಸೊ ನಿಮ್ಮ ಕಾಲೇಜ್ ಫ್ರೆಂಡ್ಸು ಟ್ರೀಟ್ ಕೊಡಬೇಕು ಅಂದರೆ actual spot, actual spot.
birthday party ಎಲ್ಲ ಥರ ಪಾರ್ಟಿಗಳನ್ನೂ ಇಲ್ಲೇ ಕೊಟ್ಬಿಡ್ಬೋದು ಆರಾಮ್ಸಾಗಿ. ಯಾಕಂದ್ರೆ ಲೋ ಪ್ರೈಸ್ ಬೇರೆ, ಲೋ ಪ್ರೈಸ್ ಬೇರೆ, ಎಂಜಾಯ್ ಮಾಡ್ಬೋದು, ಬಜೆಟ್ ಫ್ರೆಂಡ್ಲಿ ಹೇಳ್ಬೇಕಂದ್ರೆ.
So miss ಮಾಡಬೇಡಿ, ಬನ್ನಿ. ಹ್ಞೂ ಮಿಸ್ ಮಾಡಬೇಡಿ. ನೀವು banashankri ಕಡೆ ಬಂದಾಗ ಲೊಕೇಶನ್ ಡೀಟೇಲ್ಸು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಟೈಮಿಂಗ್ಸು ಹಾಕಿರ್ತೀನಿ. ಪ್ಲೀಸ್ ವಿಸಿಟ್ ಮಾಡಿ ಆ್ಯಂಡ್ ಹೆಣ್ಮಕ್ಳು ಮಾಡ್ತಾ ಇರುವಂಥ ಒಂದು ಸ್ಮಾಲ್ ಬಿಸ್ನೆಸ್ಗೆ ಸಪೋರ್ಟ್ ಮಾಡಿ. ಸೊ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅನ್ನೋ ಥರ ಎಲ್ಲ ಫೀಲ್ಡಲ್ಲೂ ಹೆಣ್ಮಕ್ಳು ಬರ್ತಾ ಇದ್ದಾರೆ. ಸೊ ಬಹುಶೇಕಡ ನಾವು food ವ್ಲಾಗ್ಸಿಗೆ ಹೋದಾಗ ಜಾಸ್ತಿ ಗಂಡ್ಮಕ್ಳನ್ನ ನೋಡಿರ್ತೀವಿ, ಬಟ್ ಇವತ್ತು ಹೆಣ್ಮಕ್ಳನ್ನ ನೋಡಿದೀವಿ, ಖುಷಿ ಆಯಿತು.
ಒಳ್ಳೇದಾಗ್ಲಿ ನಿಮ್ಗೂ.
ಆಲ್ the best, ಒಳ್ಳೇದಾಗಲಿ. ಸೊ ನಾವೇನೇನು ಟ್ರೈ ಮಾಡಿದ್ದು ಅಂತ ಹೇಳ್ತೀನಿ ನೋಡಿ. Milk shake, Biscoff crunch. Actually ಈ ಬಿಸ್ಕಾಫ್ ಬಿಸ್ಕೆಟ್ನ ನಾನು ಲಾಸ್ಟ್ ಮಂತ್ ಯುರೋಪ್ಗೆ ಹೋದಾಗ ಯಾವ ಒಂದು ಕಾಫಿ ಟೀ ತೊಗೊಂಡ್ರು ಬಿಸ್ಕಾಫ್ನ ಫ್ರೀಯಾಗಿ ಕೊಡ್ತಿದ್ರು. ಆ ಬಿಸ್ಕೆಟ್ ನಾನು ತಿಂದಿದ್ದೆ, ಬಟ್ ಇವತ್ತು ಅದ್ರ ಮಿಲ್ಕ್ ಶೇಕ್ ಕುಡ್ದೆ, ಡಿಫ್ರೆಂಟ್ ಆಗಿತ್ತು. So Biscoff crunch milk shake ಕುಡ್ದಿದ್ದು. Noodles ಬಂದು ಕುಂಗ್ ಪಾವ್ ನೂಡಲ್ಸ್ನ ತಿಂದ್ವಿ. ಅದಾದಮೇಲೆ ರೈಸ್ ಬಂದು ಕೊರಿಯನ್ ಕಿಮ್ಚಿ ತಿಂದ್ವಿ. ನೆಕ್ಸ್ಟು ಈ ಕಡೆಗೆ ಸೊ ವೆಜ್ ಬಾವ್ ತಿಂದಿದ್ದು. ಅದಾದಮೇಲೆ ನಾಚೋಸಲ್ಲಿ ಟೆಕ್ಸ್ ಮೆಕ್ಸ್ ನಾಚೋಸ್ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಯಾಕಂದರೆ ನನಗೆ ತುಂಬ ಸಾಸ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ನನಗೆ ನಾಚೋಸ್ ಸಖತ್ತಾಗಿತ್ತು ಆ್ಯಂಡ್ ಪನ್ನೀರ್ ಟಾಪಿಂಗ್ ಇತ್ತು, ಚೆನ್ನಾಗಿತ್ತು.